ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಭಾರ್ಗವ್ ಅವರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಓಕೆ, ಮತ್ತು ಇನ್ನೇನು ಇಷ್ಟ ಆಯಿತು?
ಥ್ರಿಲ್ಲಿಂಗ್ ಮೂವಿ, ತುಂಬ ಚೆನ್ನಾಗಿದೆ.
ಓಕೆ, ಭಯ ಆಗೋ ಥರ ಏನಾದರೂ
ಭಯ ಆಗ್ತದೆ, ಟೆಡಿ ಬೇರ್ ಅಂದರೆ ಈಗ ಭಯ ಆಗುತ್ತೆ.
ಪಾಪ ಮ್ಯಾಮ್, ನೀವು?
ಮೂವಿ ತುಂಬ ಚೆನ್ನಾಗಿದೆ. ಭಾರ್ಗವ್ ಅವ್ರ ಆ್ಯಕ್ಟಿಂಗ್ ಎಸ್ಪೆಷಲಿ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಮತ್ತು ಸ್ಟೋರಿ ಅಂದರೆ ಡೈರೆಕ್ಷನ್ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸ್ಟೋರಿ ಚೆನ್ನಾಗಿದೆ, ಹಾರರ್ ಮೂವಿ, ಎಲ್ಲರೂ ನೋಡಿ ಒಂದ್ಸತಿ. Thank you.
ಹಾಂ, ಮೂವಿ ಚೆನ್ನಾಗಿತ್ತು.
ಓಕೆ
ಭಾರ್ಗವ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಪೊಲೀಸ್ ಅವರು ಎಲ್ಲನೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿತ್ತು.
ಓಕೆ, ಸಿನಿಮಾ ನೋಡಬೇಕಾದ್ರೆ ಏನು ಅನ್ನಿಸ್ತು ಸರ್?
ಹಾಂ
ಭಯ ಆಗೋದು ಮತ್ತು?
ಹಾಂ, ಸಮ್ಟೈಮ್ಸ್ ಸರ್ಟೈನ್ ಸೀನ್ಸಲ್ಲಿ ತುಂಬ ಭಯ ಆಯಿತು, ಅವರು ಸಡನ್ನಾಗಿ ಮುಂದೆ ಬಂದುಬಿಟ್ಟಿದ್ದಾರೆ.
ಓಕೆ,
ಓಕೆ, ಸೂಪರಾಗಿತ್ತು. ಆಲ್ the best ಭಾರ್ಗವ್ಗೆ, all the best.
ಮನೆಗೆ ಹೋಗ್ತಾ ಟೆಡಿ ಬೇರ್ ತಗೊಂಡು ಹೋಗ್ಬೇಕು ಅನ್ನೋ ಆಸೆ ಏನಾದ್ರು ಇದೆಯಾ?
ಅಯ್ಯೋ, ಟೆಡಿ ಬೇರ್ ಆಡ್ಸೋ ತಗೊಂಡು ಹೋಗ್ತಾರೆ ಮೂವಿ ನೋಡ್ಬಿಟ್ಟು.
Okay sir, thank you sir, thank you.
Okay, thank you.
Acting house full ಆಗ್ತಿದೆ ಬುಕ್ ಮೈ ಶೋರೆಲ್ಲ.
Okay
so ಭಾಳಷ್ಟು ಖುಷಿ ಇದೆ. ಈಗೆಲ್ಲ ಥಿಯೇಟ್ರ್ ವಿಸಿಟ್ ಮಾಡ್ಕೊಂಬಂದ್ವಿ. ಸೊ GT mall ಎಲ್ಲ ಕಡೆನೂ ಕಂಪ್ಲೀಟ್ ಕ್ರೌಡ್ ಫುಲ್ ಆಗಿದೆ. ಮತ್ತು ರಾಮನಗರ, ಮೈಸೂರು ಎಲ್ಲ ಕಡೆ ಹೌಸ್ಫುಲ್ ಆಗ್ತಿದೆ. ಸೊ ನಮ್ಮ ಕನ್ನಡ ಜನತೆ ಒಂದು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಹಬ್ಬಕ್ಕೆ, ಸಂಕ್ರಾಂತಿಗೆ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಅದು ನಮ್ಮ ಸಿನಿಮಾ ಅಂತ ಹೇಳ್ಕೊಂಡು ಇನ್ನೂ ಭಾಳಷ್ಟು ಹೆಮ್ಮೆ ಇದೆ. ಸೊ ಎಲ್ಲ ಕನ್ನಡ ಜನತೆ ಯಾರು ಸಿನಿಮಾ ನೋಡಿಲ್ಲ, ಹೋಗಿ ಬಂದು ಸಿನಿಮಾ ನೋಡಿ, ಟೆಡಿ ಬೇರ್ ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
sir, but already second day sir, second ಡೇನು already ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ, ಏನು ಹೇಳ್ತೀರಾ ಸರ್ ನೀವು?
Yes sir, ತುಂಬ ಖುಷಿಯಾಗಿದೆ.
ಓಕೆ
ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಹಿಂಗಂದರೆ ತುಂಬ ಖುಷಿ ಆಗುತ್ತೆ. ಒಳ್ಳೆ ಕಷ್ಟಕ್ಕೆ ತುಂಬ ಫಲಿತ ಬರ್ತಾಯಿದೆ ಅಂತ.
ಸರ್, ಇವಾಗ ನೀವು ಆಲ್ರೆಡಿ ಒಂದು 2-3 ಥಿಯೇಟ್ರೆಲ್ಲ ವಿಸಿಟ್ ಮಾಡಿದ್ರಿ, ಮಾಲೆಲ್ಲ ಹೋದ್ರಿ, ಅಲ್ಲೆಲ್ಲ ಯಾವ ಥರ ಇದೆ ಸರ್ reactions?
ತುಂಬ ಇವಾಗ ರಾಮನಗರ್, ಮೈಸೂರು ಅದೆಲ್ಲ ಫುಲ್ಲು ಹೌಸ್ಫುಲ್ ಆಗಿದೆ.
Okay,
ಈ ಸಂಕ್ರಾಂತಿಗೆ one of the best movie ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ. Thank you so much.
thank you sir.